ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಅರ್ಜುನನು ಅಶ್ವತ್ಥಾಮನನ್ನು ಜಯಿಸಿ ಅವನ ಕೈಗೆ ಸಿಕ್ಕಿಬಿದ್ದ ಧೃಷ್ಟದ್ಯುಮ್ನನನ್ನು ಬಿಡಿಸಿದ ಮೇಲೆ ಸಂಶಪ್ತಕರ ಕಡೆಗೆ ಹೊರಟುದು ಎಂಬ ಐವತ್ತೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜೇಂದ್ರ ಕೇಳು, ಅಶ್ವತ್ಥಾಮನ ವಾಕ್ಯಕ್ಕೆ ಪ್ರತ್ಯುತ್ತರವಾಗಿ ಧೃಷ್ಟದ್ಯುಮ್ನನು, ಓ ಬ್ರಾಹ್ಮಣ, ಈಗ ನಾನೇನು ನಿನಗೆ ಪ್ರತ್ಯುತ್ತರವನ್ನು ಹೇಳಬೇಕಾಗಿಲ್ಲ. ಹಿಂದಿನ ಯುದ್ಧದಲ್ಲಿ ನಿನ್ನ ತಂದೆಗೆ ಯಾವುದು ಸರಿಯಾದ ಪ್ರತ್ಯುತ್ತರವನ್ನು ಕೊಟ್ಟಿತೋ ಆ ನನ್ನ ಕತ್ತಿಯೇ ಈಗ ನಿನಗೂ ಅದೇ ವಿಧವಾದ ಉತ್ತರವನ್ನು ಕೊಡುವುದು. ನಿನ್ನ ತಂದೆಯ ತಲೆಯನ್ನು ಕತ್ತರಿಸಿದ ಈ ನನ್ನ ಖಡ್ಗವೇ ನಿನ್ನ ತಲೆಯನ್ನು ಕಡಿಯುವುದು. ಹೆಸರಿಗೆ ಬ್ರಾಹ್ಮಣ ನೆನೆಸಿಕೊಂಡ ನಿನ್ನ ತಂದೆಯನ್ನೇ ನಾನು ಕೊಂದ ಮೇಲೆ ಪಾಪಿಯಾದ ನಿನ್ನನ್ನು ಹೇಗೆ ತಾನೇ ಬಿಡುವೆನು ಎಂದು ಹೇಳಿ ತೀಕ್ಷ್ಣವಾದ ಒಂದು ಭಲ್ಲದಿಂದ ಅಶ್ವತ್ಥಾಮನನ್ನು ಹೊಡೆದನು. ಇದರಿಂದ ಅಶ್ವತ್ಥಾಮನು ಕೋಪಗೊಂಡು ತೀವ್ರ ಬಾಣಗಳನ್ನು ಪ್ರಯೋಗಿಸಿ ದಿಕ್ಕುಗಳನ್ನೆಲ್ಲ ಮರೆಸುವಂತೆ ಧೃಷ್ಟದ್ಯುಮ್ನನ ಮೇಲೆ ಬಾಣಗಳನ್ನು ಬಿಟ್ಟನು. ಆ ಬಾಣ ಸಮೂಹಗಳಿಂದ ಆಕಾಶ ದಿಕ್ಕು ವಿದಿಕ್ಕುಗಳಾಗಲಿ ಸೇನಾ ಮುಖದಲ್ಲಿದ್ದ ಯೋಧರಾಗಲಿ ಯಾವುದು ಕಣ್ಣಿಗೆ ಕಾಣಿಸದಂತಾಯಿತು. ಅಶ್ವತ್ಥಾಮನೊಬ್ಬನೇ ಎಲ್ಲ ಕಡೆಯೂ ಕಾಣಿಸುತ್ತಾ ಬೇರೆಲ್ಲವನ್ನೂ ಬಾಣಗಳಿಂದ ಮುಚ್ಚಿಬಿಟ್ಟನು. ಹಾಗೆಯೇ ಧೃಷ್ಟದ್ಯುಮ್ನನು ಕರ್ಣನ ಕಣ್ಣಿದಿರಾಗಿ ದ್ರೋಣಪುತ್ರನನ್ನು ತನ್ನ ಬಾಣಗಳಿಂದ ಮರೆಸಿದನು. ಇದನ್ನು ನೋಡಿ ಸಹಿಸಲಾರದೆ ಕರ್ಣನು ಪಾಂಚಾಲರನ್ನು ಪಾಂಡವರನ್ನು ಹೊಡೆದೊಟ್ಟುತ್ತಾ ಉಪಪಾಂಡವರು, ಯುಧಾಮನ್ಯು, ಉತ್ತಮೌಜಸ್ಸು, ಸಾತ್ಯಕಿ, ಇನ್ನೂ ಸಾವಿರಾರು ಮಂದಿ ಯೋಧರು ಇವರನ್ನೆಲ್ಲ ಬಾಣಗಳಿಂದ ತಡೆಯುತ್ತಿದ್ದನು. ಇಷ್ಟರಲ್ಲಿ ಧೃಷ್ಟದ್ಯುಮ್ನನು ಅಶ್ವತ್ಥಾಮನ ಕೈಯಲ್ಲಿದ್ದ ಬಿಲ್ಲನ್ನು ಒಂದು ತೀಕ್ಷ್ಣವಾದ ಕ್ಷುರಪ್ರದಿಂದ ಎಲ್ಲ ವೀರರ ಕಣ್ಣಿದಿರಾಗಿ ತುಂಡು ಮಾಡಿದನು. ಅಶ್ವತ್ಥಾಮನು ಬೇರೊಂದು ಬಿಲ್ಲನ್ನು ತೆಗೆದುಕೊಂಡು ಸರ್ಪ ವೇಗವುಳ್ಳ ಬಾಣಗಳನ್ನು ಬಿಡುತ್ತಾ ಧೃಷ್ಟದ್ಯುಮ್ನನ ಬಿಲ್ಲು, ಬಾಣ, ಧ್ವಜ, ಗದೆ, ಶಕ್ತಿ, ರಥ, ರಥಾಶ್ವ, ಸಾರಥಿಗಳನ್ನೆಲ್ಲ ನಿಮಿಷ ಮಾತ್ರದಲ್ಲಿ ಧ್ವಂಸ ಮಾಡಿದನು. ಹೀಗೆ ಧನುಸ್ಸು, ರಥ ಮುಂತಾದ ಸರ್ವೋಪಕರಣಗಳು ಹೋದ ಮೇಲೆ ಧೃಷ್ಟದ್ಯುಮ್ನನು ಒಂದು ದೊಡ್ಡ ಪಟ್ಟ ಕತ್ತಿಯನ್ನು, ಶತಚಂದ್ರವುಳ್ಳ ಗುರಾಣಿಯನ್ನು ಹಿಡಿದು ಮುಂದೆ ಬರಲು ಯತ್ನಿಸಿದನು. ಇಷ್ಟರಲ್ಲಿ ಅಶ್ವತ್ಥಾಮನು ತೀಕ್ಷ್ಣವಾದ ಭಲ್ಲಗಳನ್ನು ಬಿಲ್ಲಿನಲ್ಲಿ ಸಂಧಿಸಿ ಧೃಷ್ಟದ್ಯುಮ್ನನು ರಥದಿಂದ ಇಳಿಯುವಷ್ಟರಲ್ಲಿಯೇ ಎಲ್ಲ ಸೈನ್ಯಗಳು ನೋಡುತ್ತಿರುವ ಹಾಗೆ ಆ ಕತ್ತಿ ಗುರಾಣಿಗಳೆರಡನ್ನು ಕತ್ತರಿಸಿ ಕೆಡಗಿದನು. ಇದು ಅತ್ಯಾಶ್ಚರ್ಯಕರವಾಯಿತು. ಧೃಷ್ಟದ್ಯುಮ್ನನು ತನ್ನ ರಥಾಶ್ವ ಸಾರಥಿಗಳನ್ನೆಲ್ಲ ಕಳೆದುಕೊಂಡು ಶಸ್ತ್ರಾಸ್ತ್ರಗಳಿಂದ ಬಹಳವಾಗಿ ಗಾಯಪಟ್ಟಿದ್ದ ಸ್ಥಿತಿಯಲ್ಲಿ ಕೂಡ ಅಶ್ವತ್ಥಾಮನಿಗೆ ಸುಲಭವಾಗಿ ಅವನನ್ನು ಮೀರಿ ಬಂದು ಹಿಡಿಯಲು ಸಾಧ್ಯವಾಗಲಿಲ್ಲ. ಅವ ಅವನ ಪರಾಕ್ರಮವನ್ನು ಇವನು ಎಷ್ಟು ಪ್ರಯತ್ನದಿಂದಲೂ ಅಡಗಿಸಲಾರದಿದ್ದನು. ಬಾಣಗಳಿಂದ ಅವನನ್ನು ಹೊಡೆಯುವುದಕ್ಕೆ ಸಾಧ್ಯವಿಲ್ಲದುದನ್ನು ತಿಳಿದು ಅಶ್ವತ್ಥಾಮನು ಕೋಪದಿಂದ ಒಂದು ಖಡ್ಗವನ್ನೆತ್ತಿಕೊಂಡು ಸರ್ಪದ ಮೇಲೆ ಬೀಳುವ ಗರುಡನಂತೆ ಮಹಾವೇಗದಿಂದ ತನ್ನ ರಥವನ್ನು ಬಿಟ್ಟು ದೃಷ್ಟದ್ಯುಮ್ನನಿದ್ದಲ್ಲಿಗೆ ಹಾರಿದನು. ಇದನ್ನು ನೋಡುತ್ತಿದ್ದ ಶ್ರೀಕೃಷ್ಣನು ಆತುರದಿಂದ ಅರ್ಜುನನನ್ನು ನೋಡಿ, ಅರ್ಜುನ, ಅದೋ ನೋಡು, ದ್ರೋಣಪುತ್ರನು ನಿನ್ನ ಮೈದುನನಾದ ದೃಷ್ಟದ್ಯುಮ್ನನನ್ನು ಕೊಲ್ಲುವುದರಲ್ಲಿರುವನು. ಅದಕ್ಕಾಗಿ ಅವನು ಬಹಳ ಪ್ರಯತ್ನ ಪಡುತ್ತಿರುವನು. ನಿಸ್ಸಂದೇಹವಾಗಿ ಈಗ ಅಶ್ವತ್ಥಾಮನು ಅವನನ್ನು ಕೊಂದೇ ಬಿಡುವನು, ಸಂದೇಹವಿಲ್ಲ. ಆದುದರಿಂದ ಮೃತ್ಯುವಿನ ಬಾಯಿಗೆ ಬಿದ್ದಂತೆ ಈಗ ಅಶ್ವತ್ಥಾಮನ ಕೈಗೆ ಸಿಕ್ಕಿ ಬೀಳುವುದಕ್ಕಿರುವ ದೃಷ್ಟದ್ಯುಮ್ನನನ್ನು ಬೇಗನೆ ರಕ್ಷಿಸು, ಹೋಗು ಎಂದನು. ಹೀಗೆ ಹೇಳುತ್ತಲೇ ಕೃಷ್ಣನು ವೇಗದಿಂದ ಚಂದ್ರನಿಗೆಣೆಯಾದ ಕುದುರೆಗಳನ್ನು ತಟ್ಟಿ ಬಿಡಲು ಅರ್ಜುನನ ರಥಾಶ್ವಗಳು ಆಕಾಶವನ್ನೇ ಕುಡಿದು ಬಿಡುವಂತೆ ಅಶ್ವತ್ಥಾಮನ ರಥವಿದ್ದ ಕಡೆಗೆ ಬಂದು ಸೇರಿದವು. ಹೀಗೆ ಕೃಷ್ಣಾರ್ಜುನರಿಬ್ಬರು ವೇಗದಿಂದ ಬರುವುದನ್ನು ಕಂಡು ಅಶ್ವತ್ಥಾಮನು ದೃಷ್ಟದ್ಯುಮ್ನನನ್ನು ಒಡನೆ ವಧಿಸುವುದಕ್ಕಾಗಿ ಯತ್ನಿಸಿದನು. ಅಶ್ವತ್ಥಾಮನು ದೃಷ್ಟದ್ಯುಮ್ನನನ್ನು ಹಿಡಿದೆಳೆಯುತ್ತಿರುವಷ್ಟರಲ್ಲಿ ಅರ್ಜುನನು ಅಶ್ವತ್ಥಾಮನ ಮೇಲೆ ಎಡಬಿಡದೆ ಬಾಣಗಳನ್ನು ಸುರಿಸಿದನು. ಗಾಂಡೀವ ಪ್ರಯುಕ್ತಗಳಾದ ಆ ತೀವ್ರ ಬಾಣಗಳು ಅಶ್ವತ್ಥಾಮನ ದೇಹದಲ್ಲಿ ಹುತ್ತದಲ್ಲಿ ಹೋಗುವ ಹಾವುಗಳಂತೆ ನಾಟಿಕೊಂಡವು. ಈ ಬಾಣ ಪ್ರಹಾರವನ್ನು ತಡೆಯಲಾರದೆ ಅಶ್ವತ್ಥಾಮನು ದೃಷ್ಟದ್ಯುಮ್ನನನ್ನು ಬಿಟ್ಟು ಹಿಂದೆ ಸರಿದು ತನ್ನ ರಥವನ್ನೇರಿದನು. ಒಡನೆಯೇ ತನ್ನ ಬಿಲ್ಲನ್ನೆತ್ತಿಕೊಂಡು ಅರ್ಜುನನ ಮೇಲೆ ಬಾಣಗಳನ್ನು ಬಿಡುವುದಕ್ಕೆ ಆರಂಭಿಸಿದನು. ಇಷ್ಟರಲ್ಲಿಯೇ ಸಹದೇವನು ಬಂದು ದೃಷ್ಟದ್ಯುಮ್ನನನ್ನು ತನ್ನ ರಥಕ್ಕೇರಿಸಿಕೊಂಡು ಬೇರೆ ಕಡೆಗೆ ಸಾಗಿಸಿಬಿಟ್ಟನು. ಇತ್ತಲಾಗಿ ಅಶ್ವತ್ಥಾಮ ಅರ್ಜುನರಿಗೂ ಬಹಳ ಘೋರವಾದ ಯುದ್ಧವು ನಡೆಯಿತು. ಅರ್ಜುನನು ಅಶ್ವತ್ಥಾಮನನ್ನು ಅನೇಕ ಬಾಣಗಳಿಂದ ಹೊಡೆದನು. ಅಶ್ವತ್ಥಾಮನು ಅರ್ಜುನನ ತೋಳುಗಳಿಗೂ ಎದೆಗೂ ಗುರಿಯಿಟ್ಟು ಬಾಣಗಳಿಂದ ಹೊಡೆದನು. ಇದರಿಂದ ಅರ್ಜುನನು ಅತ್ಯಾಕ್ರೋಶವಶನಾಗಿ ಯಮದಂಡಕ್ಕೂ ಮೃತ್ಯುವಿಗೂ ಸಮಾನವಾದ ಒಂದು ನಾರಾಚವನ್ನು ಅಶ್ವತ್ಥಾಮನ ಮೇಲೆ ಪ್ರಯೋಗಿಸಿದನು. ಆ ಬಾಣವು ಅಶ್ವತ್ಥಾಮನ ಹೆಗಲಿಗೆ ಸರಿಯಾಗಿ ಬಂದು ಬಿದ್ದಿತು. ಆ ಬಾಣ ವೇಗದಿಂದ ಅಶ್ವತ್ಥಾಮನಿಗೆ ಪ್ರಜ್ಞೆ ತಪ್ಪಿದಂತಾಯಿತು. ಹಾಗೆಯೇ ಮೂರ್ಛಿತನಾಗಿ ರಥದ ಗದ್ದುಗೆಯ ಮೇಲೆ ಹೊರಗೆ ಹೊರಗೆ ಮಲಗಿಬಿಟ್ಟನು. ಇದನ್ನು ನೋಡಿ ಅಶ್ವತ್ಥಾಮನ ಸಾರಥಿಯು ಅವನು ಹತನಾದನೆಂದೇ ತಿಳಿದು ರಥವನ್ನು ರಣರಂಗದಿಂದ ಹಿಂತಿರುಗಿಸಿ ಬೇರೆ ಕಡೆಗೆ ಸಾಗಿಸಿಬಿಟ್ಟನು. ಹೀಗೆ ಅಶ್ವತ್ಥಾಮನು ಮೂರ್ಛಿತನಾಗಿ ಯುದ್ಧರಂಗದಿಂದ ಹೊರಗೆ ಸಾಗಿಸಲ್ಪಟ್ಟುದನ್ನು, ದೃಷ್ಟದ್ಯುಮ್ನನು ಅವನ ಕೈಯಿಂದ ತಪ್ಪಿ ಬದುಕಿ ಬಂದುದನ್ನು ನೋಡಿ ಪಾಂಚಾಲರಲ್ಲಿ ಸಂತೋಷ ಕೋಲಾಹಲವೆದ್ದಿತು. ನಾನಾ ಕಡೆಗಳಿಂದ ಸಾವಿರಾರು ರಣವಾದ್ಯಗಳು ಮೊಳಗಿಸಲ್ಪಟ್ಟವು. ವೀರರ ಸಿಂಹನಾದಗಳು ಪ್ರಬಲವಾದವು. ಈ ಆಶ್ಚರ್ಯಕರವಾದ ಯುದ್ಧವನ್ನು ನೋಡಿ ಎಲ್ಲರೂ ವಿಸ್ಮಿತರಾದರು. ರಾಜೇಂದ್ರ, ಇದನ್ನೆಲ್ಲ ನೋಡುತ್ತಿದ್ದ ಕರ್ಣನಿಗೆ ಕೋಪವು ದುಸ್ಸಹವಾಗಲು ಅವನು ತನ್ನ ವಿಜಯವೆಂಬ ಧನುಸ್ಸನ್ನು ಕೈಗೆತ್ತಿಕೊಂಡು ಅರ್ಜುನನನ್ನು ಕೋಪದಿಂದ ಬಾರಿ ಬಾರಿಗೂ ನೋಡುತ್ತಿದ್ದನು. ಆ ಅರ್ಜುನನೊಂದಿಗೆ ರಥಾರೂಢನಾಗಿ ದ್ವಂದ್ವ ಯುದ್ಧವನ್ನು ಮಾಡಬೇಕೆಂದು ನಿಶ್ಚಯಿಸಿದನು. ಆದರೆ ಇಷ್ಟರಲ್ಲಿ ಧನಂಜಯನು ಕೃಷ್ಣನನ್ನು ನೋಡಿ, ವಾಸುದೇವ, ಇನ್ನು ಸಂಶಪ್ತಕರಿರುವ ಕಡೆಗೆ ಹೋಗುವೆವು. ಅಲ್ಲಿಗೆ ರಥವನ್ನು ಬಿಡು. ಅದೇ ಈಗ ನಮಗೆ ಅತ್ಯವಶ್ಯ ಕಾರ್ಯವು ಎಂದನು. ಅದರಂತೆ ಕೃಷ್ಣನು ವಾಯುವೇಗ ಮನೋವೇಗವುಳ್ಳ ಕುದುರೆಗಳಿಂದ ಅತ್ತಲಾಗಿ ರಥವನ್ನು ನಡೆಸಿದನು. ಧೃತರಾಷ್ಟ್ರ ಮಹಾರಾಜ, ನಿನ್ನ ದುರಾಲೋಚನೆಗೆ ಫಲವಾಗಿ ಹೀಗೆ ನಿನ್ನವರಿಗೂ ಪಾಂಡವರಿಗೂ ಬಹು ಜನ ಕ್ಷಯಕರವಾದ ಘೋರ ಯುದ್ಧವು ನಡೆಯಿತು. ಇದು ಐವತ್ತೆಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.